ಹಲೋ, ಹೇಳ ವಯಸ್ಸದಿ. ಅಯ್ಯೋ, ಏನು ಮಾಡ್ತಾಯಿದ್ದೀರದಕ್ಕೆ? ಏನಿಲ್ಲ, ಮನೇಲಿ ಕೂತಿದ್ದೆ ಕಣವೆ. ಏನು ಸಮಾಚಾರ? ಅಯ್ಯೋ ಹೋಗತ್ಕೆ, ನನಗೆ ಬೇಜಾರಾಯ್ತದೆ ಕಣದ್ಕೆ. ನಿಮಗೆ ಫೋನ್ ಮಾಡಿ ಮಾಡಿ ನಿಮ್ಮ ತಲೆ ತಿನ್ಬೇಕಲ್ಲ ಅಂತ. ಅದೇ ಕಂಗಂದಿ ಸುಮ್ಮನಿರ್ ಮಗ. ಅದೇ ಕವ, ಏನಾಯ್ತು? ಇವನ್ ರತ್ನಿ ಗಂಡಕ್ಕೆ ತಲೆ ಕೆಟ್ಟೋಗಿದ್ದದ ಅವನಿಗೆ. ಒಳ್ಳೆ ತಲೆ ಕೆಟ್ಟೋದಾರ ಆಡ್ತಾರಲ್ಲ, ಹಂಗ ಆಡ್ತಾನಲ್ಲ. ಯಾಕವ? ಆಯ್ತು, ಭಾಳ ಸಣ್ಣ ಜನ ಕಣದ್ಕೆ ಮಾತ್ರವೇ. ಏನಪ್ಪ, ರತ್ನಾಕನ್ ಮಗಳು ರತ್ನಾಕನ್ ಮಕ ನೋಡ್ಕೊಂಡು, ಅವೇನನ್ ಮಕ ನೋಡ್ಕೊಂಡು ನಾವು ಮದುವೆ ಮಾಡ್ಕೋಬೇಕಾಗದೆ. ಏನು ಅವನೇ ಸರಿ ಅದಕ್ಕೆ ಅವನು ನೆತ್ತಿಗೆ ಬೆಂಕಿ ಕವನ ಎಲ್ಲ ಕೋಳೆ ಮುಗ್ ತುರ್ಸ್ಕೊ ಮುಗ್ ತುರ್ಸ್ಕೊ ಬರ್ತಾನಲ್ಲ. ಏನಾರೇ ನಾ ಕಾಸು ಕಂಡ್ಬಿಟ್ಟು ನಾ ಕಾಸು ಇದ್ಬಿಟ್ಟಿರಂತೂ ದೇವ್ರಾಣಿಗೆ ಹೊತ್ತಿಗೆ ಅವನ್ನ ಹಿಡಿಯೋಕ್ಕಾಯ್ತಿಲ್ಲ ಕಣಕ್ಕೆ. ನೀವೇನಾರು ಅನ್ಕೊಳ್ಳಿ, ಹಿಂಗೆ ಅಂತಾಳಲ್ಲ ಅಂದ್ರೆ ಸಿಕ್ಕಿಲ್ಲ, ಬೇಜಾರಾಯ್ತು ನನಗೆ. ನಾ ಕಾಸಿದ್ದೀರ ಅವ್ನ ಗತಿ ಏನವ? ಯಪ್ಪ ದೇವ್ರೇ ಭಗವಂತ, ಏನಿಲ್ದ ಹೋದ್ರು ಈ ಥರ ತಿರ್ಕಿ ಆಟ ಆಡ್ತಾನಲ್ಲ, ನನಗೆ ಭಾಳ ಕೋಪ ಹತ್ಬಿಡ್ತು ಕಣದ್ಕೆ ನನಗೆ. ಯಾಕೆ ಸತಿ, ಏನಾಯ್ತವ? ಅಲ್ಲ ಕಣದ್ಕೆ ಹೇಳ್ತೀರಿಯಲ್ಲ ವೇದ ಪದ್ಮನ್ ಮಗ, ಈಗೆಲ್ಲ ಮಾಮೂಲಿ ಫೋಟೋ ಶೂಟ್ ಮಾಡಿಸ್ತಾರಲ್ಲ ಅದಕ್ಕೆ. ಅದೇ ಚಿತ್ರದಲ್ಲಿ ಟಿವಿಲಿ ಹಾಕಿರಕ್ಕಿಲ್ವಾ, ಒಂಥರ ಎಣ್ಣೆ ಇಕ್ಳು ಹೆಣ್ಣು ಗಂಡುವೆ ಅಲ್ಲಿ ಇಲ್ಲಿ ಹೋಗಂಗೆ ಒಳ್ಳೆ ಪಿಕ್ಚರ್ ಆಡ್ನಂಗೆ. ಹ್ಞೂ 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 ಗೊತ್ತಕ್ಕಂತ ಹೇಳವ, ಗೊತ್ತಿಲ್ಲ ನನಗೆ. ಫೋಟೋ ಶೂಟ್ ಹೋದ್ರೆ ಅಯ್ಯೋ ಎಲ್ಲ ಮಾಡ್ಸ್ಕೊತೇವೆ ಕಣೋ ಒಸಿಯಲ್ಲೋ. ಏನು ಬರೀ ಅದೇ ಈಗ. ಇಲ್ಲಿ ನಮ್ಮ ಇವಳು ರಶ್ಮಿ, ರಶ್ಮಿ ಮಗಳು, ಅವಳು ಹಂಗೆ ಫೋಟೋ ಶೂಟ್ ಮಾಡಿಸಿ ಒಸಿ ಚೆನ್ನಾಗಿ ಮನೇಲಿ ಕಣ್ ಮಗಳು ಮದುವೆ. ಈಗೆಲ್ಲ ಹಂಗೆ ಅಲ್ವಾ? ಅಲ್ವತ್ಕೆ ಹೇಳ್ತಿದೆಯಲ್ಲ, ಇವನು ಹಂಗಂದ ಮಗ, ಪದ್ಮನ್ ಮಗ ಸಸಂಕು ಹಂಗಂದ, ಆಂಟಿ ಹಿಂಗೆ ಮಾಡಿಸ್ಕೋಬೇಕು ಅಂದ್ಬಿಟ್ರೆ ಅಪ್ಪ ಅವ್ರು ಅವ್ವನ ಕುಟೆಲ್ಲವ ದುಡ್ಡು ಕಾಸೆಲ್ಲ ಇವರೇ ನಾವೇ ಮಾಡಿಸ್ತೀವಿ ಅಂದ್ರೂ ಇವನು ನಾವು ಮಾಡ್ಸಕ್ಕಿಲ್ಲ, ಮದುವೆಗಿಂತ ಮುಂಚೆಗೆ ಮದುವೆ ದಿಸ್ಲೆ ಮದುವೆಗಳು ಕಿತ್ತೋಯ್ತವೆ, ಹಿಂಗೆಲ್ಲ ಮಾಡ್ಸಕ್ಕಿಲ್ಲ, ನಮ್ಗೆ ಇಷ್ಟ ಇಲ್ಲ ನಮಗೆ ಅಂತ ಬಾಯಿಗೆ ಮನ ಮಾತಾಡ್ತಾನಲ್ಲ. ಅದೇ ಕಂಗಡನು ಹಳ್ಳಿಗೆ ಮುಡೋದಕ್ಕೆ ಏನು ಗೊತ್ತು ಮಾಡು ಬಂಗವ. ಅವ್ರು ರತ್ನಾಕಂಗೆ ಹೇಳುವೆ, ರತ್ನಾಕಂದು ಏನು ನಡ್ದದಕ್ಕೆ, ಏನು ನಡ್ದದು? ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು ಕಣದ್ಕೆ. ತೋರಾಕ ತೋರಾಕ್ಬಿಟ್ಟು ಯಾಕಾರು ತೋರಾಕುದ್ನೋ ನಂಗಾಗ ಸುಮ್ಕಿರಿ. ಪದ್ಮಂಗೆ ಹೇಳ್ದ ಇಲ್ಲ ಅದಕ್ಕೆ. ಈಗ ಪದ್ಮಂದು ಒಂಥರ ಲೆಕ್ಕಾಚಾರ ನಮ್ಮಂಗೆ, ಇವನು ಪದ್ಮನ್ ಗಂಡ ಒಂಥರ ಕಂಡೀಷನ್ ಅದಕ್ಕೆ. ಅವು ಇಂಥವಕ್ಕೆಲ್ಲ ಬೇಡ ಅಂದರೆ ಅದೇ ನನಗೆ ನಾವು ಇಷ್ಟೆಲ್ಲ ದುಡ್ಡು ಕೊಟ್ಟು ಮಾಡ್ಕೊಂಡ್ರು ಒಂದು ಫೋಟೋ ಶೂಟ ಮಾಡೋಕೆ ಒಪ್ಸ್ತಿಲ್ವಲ್ಲ ಅವರು, ಹಂಗೆ ಹಿಂಗೆ ಅಂತ ಏನಾರು ಅನ್ಕೊಳಕ್ಕಿಲ್ವದಕ್ಕೆ ಹೇಳ್ರದಕ್ಕೆ ನೀವೇ ಅನ್ಕೋತಾರೆ ಕಣ್ಮಗ, ಅನ್ಕೋತಾರೆ. ಅನ್ಕಲ್ದಾನೆ ಇದ್ದಾರವ. ನೋಡು, ಫೋಟೋ ಶೂಟ್ ಮಾಡ್ಸಕ್ಕೆ ಹಿಂಗೆ ಒಪ್ನಿಲ್ಲ ಅಂತ ಬೇಜಾರು ಮಾಡ್ಕೊಳಕ್ಕಿಲ್ವ? ಅದಕ್ಕೆ ನಾನು ಹೇಳಿಲ್ಲ. ಅದಕ್ಕೆ ಅವ್ರಿಗೆ ಫೋನ್ ಮಾಡಿ ಇವನು ಮಾಡಿದೆ, ಅದುವೇ ಮನೇಲೂ ಫೋನ್ ಇಲ್ಲ, ರತ್ನ ಕೊಟ್ಬಿಟ್ಟು ಮಾತಾಡಕ್ಕುವೆ. ಅವಣಂತವೇ ಇರೋದು ಫೋನು. ಅವನು ಸಿಟಿಗೆ ಹೋದ್ನಂತೆ ಹೋಯ್ತವನು. ನಾನು ಗೊಬ್ಬರ ತರಬೇಕು, ಸಂಜೆ ಮೇಲೆ ಮಾಡ್ತೀನಿ ಅಂತ ಅಂದ, ಮಾಡಿಸ್ತೀನಿ ಇನ್ನೊಂದ್ಸತಿ ಅಂತವ. ಏನು ಮಾಡ್ರು ಒಪ್ತಿಲ್ಲ ಕಣಕ್ಕೆ, ಬೇಡವೇ ಬೇಡ ಹಂಗೆ ಹಿಂಗೆ ಅಂತಾನೆ. ಇಲ್ಲಿ ಹೆಂಗೆ ಹೇಳೋದು ಪದ್ಮನ್ಗೂ ಪದ್ಮಗಣ್ಣಂಗೆಲ್ಲ ಅವರೆಲ್ಲ ಆಸೆಗೆ ಅವರೇ ಮಾಡಿಸ್ಬೇಕು ಅಂದ್ಬಿಟ್ಟು ಇವು ನೋಡಿದ್ರೆ ಹಿಂಗೆ ತೊಡಗಲ್ನಾಗ ಆಡ್ತಾ ಕುಂತಾನೆ. ಏನತ್ತೆ ಹಿಂಗೆ ಹಂಗೆ ಕನ್ನೆ ಮಗ, ಹಂಗೆ ಅವನು ಅವನು ಥೂ. ನಿಜವಾಗ್ಲೂ ಅವಳನ್ನ ಹೊಸಿ ಹೊಟ್ಟೆ ಉರ್ಸಿದನವ. ಬರೀ ನಿಮ್ಮ ಅಣ್ಣ ಕುಟ್ ಮಾತಾಡೋದಕ್ಕೆ ಎಷ್ಟೋ ಸತಿ ಜಗಳ ಕಂಟ್ಕೊಂಡಾರ ಒಬ್ರಿಗೊಬ್ರು.
ಭಾಳ ಹುಟ್ಟು ಒಂಥರ ಸೈಕೋ ನನ್ನ ಮಗನಂಗೆ ಅವನು. ಹುಚ್ಚ ಹುಚ್ಚ, ತಲೆ ಕೆಟ್ಟೋದವ್ರು ಆಡ್ತಾರಲ್ಲ ಹಂಗೆ ಆಡ್ತಾನೆ ಪಾಪ. ಅವಳಾಗಿರೋದಕ್ಕೆ ಅವ್ನು ಕೊಟ್ಟು ಭಾಳ ಸುಮ್ಕಿರು. ಅವ್ನು ಸರಿ ಇಲ್ಲ ಕಣ್ಮಗ ಅವ್ನು, ನಿಜವಾಗ್ಲೂ ಒಂಚೂರು ಸರಿ ಇಲ್ಲ ಅವ್ನ ಬುದ್ಧಿ. ಏನು ಮಾಡೋದಕ್ಕೆ ಹಿಂಗಾದ್ರೆ ಪದ್ಮನ್ ಕುಟೆ ಹಂಗತ್ ಕೇಳೋಣ ನಾನು. ಅದಕ್ಕೆ ನಿಮಗೆ ಮಾಡಿದೆ, ನೀವೇನಾರು ಒಂದು ಮಾತು ಅಂದಿರ ನನ್ನ ಮಾತು ಕೇಳ ನಮಗ ಅವನು. ಅಂದ್ರದ್ಕೆ ಹೇಳ್ರದ್ಕೆ ಅದನ್ನೇನಿಲ್ಲ ಮಾಡ್ಸೋರು ಏನೂ ಇಲ್ಲ. ಮಾಡ್ಸಪ್ಪ, ಅದು ಯಾಕಪ್ಪ ಹಂಗೆ ಅಡಿಗೆ ನೀನು ಚಂದವಂಗೆ ಎಲ್ಲ ಆಡಿದ್ರೆ ನಾಳೆ ದಿವಸಕ್ಕೆ ನಾನು ಹೇಳೋದು ಕಣದ್ಕೆ ಏನಾರು ಇವನು ಸ್ವಂತ ಖರ್ಚು ಹಾಕಿ ಮಾಡ್ಬಿಟ್ಟಿದ್ರೆ ಇನ್ನು ಎಷ್ಟು ಕಂಡೀಷನ್ಗಳು ಹಾಕ ಇವನು. ಹಾಂ, ಇಲ್ಲ, ಅವರೇ ಮಾಡ್ಕೊತವ್ರೆ. ಈಗ ಮಾದೇವನು ಚೌಟ್ರಿಗೆ ಒಪ್ಕೊಂಡವನೆ, ಗೋವಿಂದ ಅಡುಗೆ ಊಟಕ್ಕೆ ಒಪ್ಕೊಂಡವ್ನು ಸಾಮಾನು ಕೊಡ್ತೀನಿ ಅಂತವ. ಅವರು ಗಂಡು ಮನೆ 2 ಲಕ್ಷ ದುಡ್ಡು ಕೊಡ್ತೀವಿ ಅಂತ ಒಪ್ಕೊಂಡವ್ರೆ. ಅಷ್ಟಿದ್ರು ಇವನು ಹಿಂಗೆ ದುರಂಕಾರ ಆಡ್ತಾನಲ್ಲ, ಎಲ್ಲನೂ ತಾನೇ ಒದಗಿಸ್ಕೊ ಮಾಡೋದಾಗಿರಿ ಇನ್ನೇ ಮುಟ್ಕಡ ಇವನು. ಏ ಭಾಳ ದುರಂಕಾರ, ಬೇಡವೇ ಬೇಡ ಅಂದ. ಆಮೇಲೆ ಇನ್ನೊಂದು ದಿವಸ ಹೇಳೋದು ಮರ್ತೆ. ಅವ ಇದಂತೂ ನಾನು ಫೋನಲ್ಲಿ ಮಾತಾಡಿಲ್ಲ, ಹುಡುಗಿ ಜೊತೆ ಫೋನ್ ಮಾಡ್ತೀನಿ ಅಂತ ಅಂತು. ನಾನಂದೆ ಇಲ್ಲ ಕಣಪ್ಪ, ಅವ್ರ ಮನೆ ಫೋನ್ಗೇನಿಲ್ಲ, ಹುಡುಗಿ ತಗು ಇಲ್ಲ, ಅವ್ರ ಅಮ್ಮನ ತಗು ಇಲ್ಲ, ಅವ್ರ ಅಪ್ಪನ ತಗು ಇರೋದು, ಅವ್ನ ಕೆಲಸ ಪಲ್ಸ ಅಂತ ಅಲ್ಲಿ ಹೋಗಿರ್ತಾರೆ ಅಂತ ಅಂದೆ. ಹಂಗೆ ಅಂದಿದ್ಕ ಅವನಂದ, ಆಯಿತು ಬಿಡಿ ಆಂಟಿ, ಮತ್ತೆ ಒಂದು ಫೋನೇ ತಗೊಡ್ತೀನಿ ನಾನು ಹುಡುಗಿಗೆ, ಇಸ್ಕೋತಾರ ಕೇಳಿ ಅಂತ ಅಂದರು. ಅದಕ್ಕೂ ಬಿಲ್ಗುರು ಹೋಗ್ತಾ ಇಲ್ಲ ಕಣದ್ಕೆ. ಇವತ್ತೊಂದು ಕಾಲದಲ್ಲಿ ಮದುವೆ ಆಗೋ ಗಂಟೆ ಅಚ್ಚುಕಟ್ಟಾಗಿ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಮದುವೆ ಫಿಕ್ಸ್ ಆಗದೆ ಹೆಂಗಿರ್ಬೋದು ಅದಕ್ಕೆ. ಕಾಣೆ ಕಣ್ಣೆಸೋದಿ ಕಾಣೋದು ಯಾವ ಕಾಲದಲ್ಲಿದ್ದಾನೆ ಏನೋ, ಅದೇನು ಹಂಗೆ ಮೂಡತ್ರಂಗೆ ಹಂಗೆ ಇಟ್ಟು. ನಿಜವಾಗ್ಲೂ ಒಂಚೂರು ಬುದ್ಧಿ ಇಲ್ಲ ಕತೆ ಬಿಡು ಮಗ, ಬೇಸದು ಬುದ್ಧಿ ಇಲ್ಲ ಕಣದ್ಕೆ. ಹಿಂಗೆ ಅಂತಳಂತ ಬೇಜಾರು ಮಾಡ್ಕೊಬಿಡಿ, ನನಗೆ ಒಂಥರ ಬೇಜಾರಾಗೋಯ್ತು ನನಗೆ. ಏನಂತ ಹೇಳೋಣ ನಾನು? ಅದಕ್ಕೆ ಫೋನು ಅವ್ರಿಗೆ ಯಾರು ಮನೆ ತಕ್ಕ ಹೋಗಿಲ್ಲ, ಅವಳು ಬಂದಿರೋ ಸದ್ಯಕ್ಕೆ ಹೆಂಗೋ. ಅದಕ್ಕೆ ನೀವು ಒಂದು ಮಾತು ಹೇಳ್ರದಕ್ಕೆ ಏನು ಎಂತೆಂತ ತೋರಾಕಿದ್ರು ಅಂತ ಬೇಜಾರು ಮಾಡ್ಕೊತಾರೆ ಕಣದ್ಕೆ. ಆಮೇಲೆ ಹೇಳ್ತಾನೆ ಕೊಟ್ಟು ಮಡಗಿರಂಗೆ ಇನ್ನೂ ದುಡ್ಡನ್ನೇ ಕೊಡ್ನಿವಲ್ಲವ, 2 ಲಕ್ಷ ದುಡ್ಡ ಅಂತ ಕುಂತಾನೆ ಕಣದ್ಕೆ. ತಿಂಗಳು ಮದುವೆ ಇಟ್ಕೊಂಡು ಈಗಲೇ ಕೊಡ್ಬೇಕಂತ ಒಂದು ಬೇಡ್ದಂತ ಕೇಳಿ ಯಾರು ತಗೋ ಏನೋ ಅವ್ರ ತಗೋ ಮಡಿಕೊಂಡಿದ್ದಾರೋ ಇಲ್ವೋ, ಯಾರು ತವರೇ ಇಸ್ಕೊಡ್ಬೇಕೋ ಏನೋ ಅನ್ನೋದು ಜ್ಞಾನ ಬೇಕಲ್ವ ಸದಿ. ನಾವು ಜಬರ್ದಸ್ತ್ ಮಾಡೋಕ್ಕಾಗದ ಏನು? ದಡ್ಡನಂಗೆ ಆಡ್ತಾನಲ್ಲ ಇವನು. ದಡ್ಡನೂ ಇಲ್ಲ ಇತ್ತ ಬುದ್ಧಿವಂತನಲ್ಲ ಅಂತ ಎಡಬಿಡಂಗಿಕಂತ ಹಾಕಿ. ಅವನು ಬುದ್ಧಿವಂತಾಗಿದ್ರೆ ಹೆಂಗೋ ಅಚ್ಚುಕಟ್ಟಾಗಿರೋ ತಕ್ಕ ಸೇರ್ಕತ್ತವಳು ನನ್ನ ಮಗಳು ಅಂತ ಕುರ್ಸಿನೇ ಇಲ್ಲ ಕಣದ್ಕೆ. ಮಾತಿದ್ರು ಸಾಕು, ಇನ್ನೂ 2 ವರ್ಷ ಮಾಡ್ತಿದ್ದಿಲ್ಲ, ಇನ್ನೂ 2 ವರ್ಷ ಮಾಡ್ತಿದ್ದಿಲ್ಲ. 24 25 ಆಗದ ಇನ್ನೆಷ್ಟು ಇಸ್ಕೊಂಡು ಮಡಿಕೊಳ್ಳೋನು. ಆಗ್ಲಿಂದ ನಂಗೆ ಯಾವ ಹೆಣ್ಕಂಡ್ರೆ ಹಾಕಿಲ್ಲ. ಅದೇನೋ ರೋಗ ಸತ್ತದ್ಲಲ್ಲ, ಅದಕ್ಕೆ ಇದ್ರು ಇವು ಹೆಣ್ಕಂಡ್ರೆ ಹಾಕಿಲ್ಲ ಕಣ್ಮಗ ಅವನಿಗೆ. ಹೆಣ್ಕಂಡ್ರೆ ಬೇಕಾ ಬಿಟ್ಟು ಅವನಿಗೆ ಅಷ್ಟು ಇಷ್ಟಪಡೋಕ್ಕಿಲ್ಲ. ಹಂಗಾದ್ರೆ ಹಂಗದ್ಕೆ ಮಾಡೋದು ಪಪ್ಪ. ತಬ್ಲು ಮಗ ನಮಗೆ ಹೊಟ್ಟೆ ಉರಿತದೆ. ಅವಳು ಪಾಪ ಆಸೆಗೆ ಅವಳೆ ಪದ್ಮ, ಮದುವೆ ಮಾಡ್ಕೊಂಡ್ರು ಅಚ್ಚುಕಟ್ಟಾಗಿ ನೋಡ್ಕೊತಾಳೆ ಪಪ್ಪ, ಅದರಲ್ಲಿ ಏನು ಎರಡು ಮಾತಿಲ್ಲ ಪಪ್ಪ, ಸುಮ್ಮನೆ ಹೇಳೋದಲ್ಲ.
ಅದು ಇವನಿಗೆ ಪರಿಜ್ಞಾನ ಇರ್ಬೇಕಲ್ವಕ್ಕೆ. ಇವತ್ತಿನ ಕಾಲ ಹೆಂಗದೆ, ನಾ ಕಾಲ ತಕ್ಕನ ನಾವು ಹೆಂಗಿರ್ಬೇಕು ಹಂಗಿರ್ಬೇಕು ತಾನೇ. ಹಿಂಗೆ ಬೇಡ ಅಂದಾಗ ಈಗ ಒಯ್ದಂಗೆ ಅಂತೀನಿ. ಅಕಸ್ಮಾತ್ ಬೇಡವೇ ಬೇಡ ಬಿಡಿ, ಇವ್ರು ಈಗಲೇ ಇಷ್ಟೊಂದು ಕಂಡೀಷನ್ ಹಾಕ್ತಾರೋ, ನಾಳೆ ದಿವ್ಸಕ್ಕೆ ಏನೋ ಎಂತೋ ನಮ್ಗೆ ಮದುವೆನೇ ಬೇಡ ಅಂದರೆ ಆಗೇನಾದ್ರು ಚಂದದಕ್ಕೆ ಇವ್ರಿಗೆ ಮಾನ ಮರೋದಿ ಬೇಡವ ಇವಕ್ಕೆ. ನಾಳೆ ಇವನು ಪದ್ಮನ್ ಗಂಡವೇ ದುಡ್ಡು ಕೊಡಬೇಕು ಹಂಗೆ ಹಿಂಗೆ ರಾಗ ಎಳಿತಿದೆ. ಅದ್ರ ಮಧ್ಯದಲ್ಲಿ ಹೆಂಗೋ ಸದ್ಯಕ್ಕೆ ಹೆಂಗೋ ಇದೊಂದು ಮದುವೆ ಅಲ್ಲಿ ತಾಡು ಅನ್ನೋದನ್ನ ಅವ್ರಿಗೆ ಬರ್ಬೇಕಲ್ವ ಜೀವಕ್ಕೆ. ಅದೇನು ಕತೆ ಏನೋ ಕಾಣೆ ಕನತ್ಕೆ. ಅಯ್ಯೋ ಹೇಳಕ್ಕಾಕಿಲ್ಲ, ಸುಮ್ಕಿರು ಸದ್ಯ ಅವ್ರಿಗೆ. ನೋಡ್ತೀನಿ ತಾಡವ, ನಾನೊಂದು ಫೋನ್ ಮಾಡಿ ನೋಡ್ತೀನಿ, ಎತ್ತಾನೆ ಹೆಂಗೆ ಹೇಳ್ಬಿಟ್ಟು. ಎತ್ತಿದ್ರೆ ಹಂಗೆ ಅಂತೀನಿ ನೋಡದ. ಅಪ್ಪ ಹಿಂಗಾದ್ರೆ ಐಕಿಲ್ಲ, ಸುಮ್ಮನೆ ಒಪ್ಕೋ, ಅವೆಲ್ಲವ ಇವತ್ತೆಲ್ಲ ಮಾಮೂಲಿ ಇರೋದು. ಎಷ್ಟು ಹಿಂಗೆಲ್ಲ ಆಟ ಮಾಡಾರ ಹಿಂಗೆ ಚಂದವ ಹಿಂಗೆ ಏನಾದದು ಮದುವೆ ಫಿಕ್ಸ್ ಆಗಿಲ್ವಾ, ಮುಂದೆ ಬರೋದು ಯಾರು ಕಂಡಿಲ್ಲ, ಅವೆಲ್ಲ ಈಗ ಲೆಕ್ಕಾಚಾರ ಹಾಕೊಂಡು ಕುತ್ಕೊಳಕ್ಕದ ಅಂತ ಹೇಳ್ತೀನಿ. ಸುಮ್ಕಿರೋ ನೋಡೋದ ಏನಂದದು. ಅಯ್ಯೋ ಇದೊಳ್ಳೆ ಕತೆ ಸರಿ ಆಯ್ತು ಕಂದ್ಬಿಡು. ನಾನು ಅದಕ್ಕೆ ಕಣ್ಮಗ ನಿಜವಾಗ್ಲೂ ಎಲ್ಲೂ ತೋರಕ್ಕೆ ಹೋಯ್ಕಿಲ್ಲ, ಹಿಂಗೆ ಅಂತ ಸುಮ್ಮ ತಲೆನೋವು ತಂದ್ಬಿಡ್ತಾರೆ ನಮಗೆ. ಈಗ ಏನು ಅನ್ಕೊಳಕಿಲ್ಲ ಹೇಳ್ರದಕ್ಕೆ ನೀವೇ. ನನಗಂತುವೇ ನಿಮ್ಮ ಜಯಣ್ಣಂಗೆ ಇವೆಲ್ಲ ಗೊತ್ತಾದ್ರೆ ಬೇಜಾರು ಮಾಡ್ಕೊತಾರೆ ಅವ್ರು. ಆವತ್ತೇ ಹೇಳ್ತಿದ್ರು, ಇವಾಗ ಬ್ರೋಕರ್ ಕೆಲ್ಸಕ್ಕೆ ನಿಂತಿದೀಯಾ, ಏನು ನೋಡಕ್ಕೆ ಹೋಗಿದ್ನಲ್ಲ, ಬ್ರೋಕರ್ ಕೆಲ್ಸಕ್ಕೆ ನಿಂತಿದೀಯಾ, ಸಂಪಾದನೆ ಮಾಡಕ್ಕೆ ನಿಂತಿದೀಯಾ ಅನ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡ್ತಿದ್ರು. ಅಯ್ಯೋ ಓಲಿ ಅತ್ತಾಗೆ ಅನ್ಕೊಂಡು ನಾನು ಏನೋ ಪಪ್ಪ ರತ್ನಾಕನ ಮಗಳು ತಬ್ಲಿ ಹೆಣ್ಣು, ಇವರು ಒಳ್ಳೆಯವರು ನೋಡ್ಕೊತಾರೆ, ಒಳ್ಳೆ ಕಡೆ ಸೇರ್ಕೊಳ್ಳಿ. ಅಯ್ಯೋ ಏನೋ ಒಂದು ಒಂದು ಒಳ್ಳೇದು ಮಾಡಿದ್ರೆ ದೇವರು ಎತ್ತಲಿಂದ ನಮ್ಮ ಮಕ್ಳಿಗೆ ಒಂದು ಒಳ್ಳೇದು ಮಾಡ್ತಾನೆ ಅಂದ್ಬಿಟ್ಟು ನಾವು ತೋರಾಕಿದ್ರೆ ಇವರು ಈ ಥರ ಬುದ್ಧಿ ಕಲ್ತವ್ರೆ. ಏನು ಮಾಡ್ಬೇಕದ್ಕೆ ಹಿಂಗಾದರೆ? ಸರಿ ಅಸದಿ ಆಯಿತು ಬಿಡು, ನಾನೇ ಫೋನ್ ಮಾಡಿ ಕೇಳ್ತೀನಿ, ಕೇಳ್ಬಿಟ್ಟು ಹೇಳ್ತೀನಿ ಬಿಡು, ಒಪ್ಪಿಸ್ತೀನಿ ನನಗೆ ಅಂತೀನಿ, ಬೈತೀನಿ ನಾನು. ಹಿಂಗೆ ಆದ್ರೆ ನಿಂದು ಭಾಳ ಕಷ್ಟ ಕಣಪ್ಪ ಇವತ್ತಿನ ಕಾಲದಲ್ಲಿ, ಯಾರಂಗೆ ಹಿಂಗೆ ಆಡೋರು ನಿನ್ನಂಗೆ ದಡ್ಡ ದಡ್ಗೆ ಒಪ್ಕೊ ಅಂತ ಹೇಳ್ತೀನಿ, ಸುಮ್ಮನಿರು ನೋಡೋದ ಏನಂದದು ಅಂತ. ಸರಿ ಕಣದ್ಕೆ ಆಯಿತು, ಮಾಡಿಬಿಟ್ಟು ಮಾಡಿ ಆಮೇಲೆ. ಹ್ಞೂ ಮಾಡ್ತೀನಿ ಬಿಡವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.